ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಮಿಲನ್ ಅಂತ.
ಮಿಲನ್. ಎಲ್ಲಿಂದ ಬರ್ತಾ ಇರೋದು?
ನಾವು ಕೆಂಪೇಗೌಡನ ಕೊಪ್ಪಲು, ಇಲ್ಲೇ ಪಕ್ಕ.
ಪಕ್ಕ ಎಂಟು ಕಿಲೋಮೀಟರ್.
ಹಾಂ, ಎಂಟು ಕಿಲೋಮೀಟ್ರು.
ಏನು ಅನ್ಸುತ್ತೆ ಜಾತ್ರೆ ನಿಮಗೆ?
ಜಾತ್ರೆ ನಾವು ದೇವ್ರ ಮಾಡೋಕ್ಕೂ ಬರ್ತೀವಿ, ವರ್ಷ ವರ್ಷ ಈ ದೇವ್ರ ಪೂಜೆ ಮಾಡೋಕ್ಕೂ ಬರ್ತೀವಿ.
ಹಾಂ,
ಒಂದು ಖುಷಿ, ಖುಷಿಗೆ ಬರ್ತೀವಿ.
ಖುಷಿ ಖುಷಿಗೆ ವ್ಯಾಪಾರ ಅಂತೂ ದೃಷ್ಟಿ ವ್ಯಾಪಾರ ಆದ್ರೆ ಆಗ್ಬೋದು.
ಹೌದು, ವ್ಯಾಪಾರ ಅಂದ್ರೆ ವ್ಯಾಪಾರನೂ ಮಾಡ್ತೀವಿ ಬಂದ್ರೆ. ಈಗ ನಮ್ ದನ ಕೇಳಿದ್ರೆ ಖುಷಿಯಾಗಿ ಬಂದು ಅಣ್ಣ ದನ ಬೇಕು ಕೊಡೋಣ ಅಂತಂದ್ರೆ ಕೊಡ್ತೀವಿ.
ಹಾಂ ಹಾಂ, ಒಟ್ಟಿನಲ್ಲಿ ನಿಮ್ಮ ಮೇಯ್ನ್ ಇಂಟೆನ್ಷನ್ ಬಂದ್ಬಿಟ್ಟು ದೇವ್ರು ಮಾಡ್ಕೊಂಡು ಒಂದು ಜಾತ್ರೆ ಮಾಡ್ಕೋಬೇಕು ಅನ್ನೋದು ಒಂದು ಮೇಯ್ನ್ ಇಂಟೆನ್ಷನ್, ಕರೆಕ್ಟಾ ಸರ್?
ಹೌದು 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 ಹೌದು
ಈಗ ಈ ಒಂದು ಜಾತ್ರೆಗೆ ನಿಮ್ಮ ಒಂದು ಈ ಒಂದು ಗೊಂತೆನಲ್ಲಿ ಎಷ್ಟು ಜೊತೆ ಎತ್ತುಗಳಿದೆ ಸರ್?
ಸರ್. ಇಲ್ಲಿ ಎಂಟು ಜೊತೆ ಐತೆ, ಎಂಟು ಜೊತೆ.
ಹಾಂ, ಎಂಟು ಜೊತೆ. ನಿಮ್ಮದು ನಿಮ್ಮ ಸ್ನೇಹಿತರದ?
ಹೌದು ಸರ್, ಎಲ್ಲ ನಮ್ಮ ಸ್ನೇಹಿತರು.
ನಿಮ್ಮ ನಿಮ್ಮ ಸ್ನೇಹಿತರದು ಮತ್ತು ನಿಮ್ಮದು.
ಹೌದು ಹೌದು
ಓಕೆ, ಇದು ಕ್ರಾಸ್ ಬ್ರೀಡು ಅಲ್ಲ?
ಹೌದು ಸರ್, ಕ್ರಾಸು.
ಏನು ಏನು ಹಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆಯಲ್ಲೂ ಸರ್.
ಕಡೆಯಲ್ಲ.
ಹೌದು ಸರ್,
ಈಗ ಮಾಮೂಲಿ ಇದು ಬಂದ್ಬಿಟ್ಟು ಮೇಯ್ನ್ ಬಂದ್ಬಿಟ್ಟು ಗಾಡಿ ಕೆಲಸ, ಕಬ್ಬನ್ ಗಾಡಿ ಕೆಲಸ, ಒಟ್ಟಿನಲ್ಲಿ ಗೇಮೇ ಎತ್ತುಗಳು
ಹೌದು. ಕೆಲಸನೇ ಜಾಸ್ತಿ ಸರ್ ಇವು. ಹೌದು ಹೌದು, ಕೆಲಸದ ಕೆಲಸದ ಎತ್ತು ಜಾಸ್ತಿ ಇವು.
ಕೆಲ್ಸಕ್ಕೆ ಜಾಸ್ತಿ ಯೂಸ್ ಮಾಡೋದು.
ಹೌದು ಸರ್, ಹೌದು ಹೌದು
ಯಾಕಂದ್ರೆ ನಾನು ಈ ನೋಡಿದ್ದೀನಿ ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಈ ಕಬ್ಬನ್ ಗಾಡಿ ಇರ್ಬೋದು, ಈ ಭತ್ತದ್ದು ಆ ಥರದ್ದೆಲ್ಲ ಇದ್ರಲ್ಲೇ ಮಾಡ್ತಾರೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಇದರೆಲ್ಲ ಮಾಡೋದು
ಹಾಂ, ಮತ್ತೆ ಅದ್ರ ಜೊತೆ ಹಳ್ಳಿಕಾರು ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಒಂದಷ್ಟು.
ಸರ್. ಹಳ್ಳಿಕಾರು ಮಾಡ್ತವೆ ಅವು.
ಹಾಂ
ಏನಪ್ಪಾ ಅಂದ್ರೆ ಸ್ವಲ್ಪ ಸಿಸ್ಟಮು ನೀಟಾಗಿ ಮೇವು ತಿನ್ನಲ್ಲ, ಆಮೇಲೆ ಈ ಬಕೀಟ ತೊಳೆದ್ ಮಡ್ಬೇಕು, ಈ ತರ ಸಿಸ್ಟಮು.
ಹಾಂ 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 ಹಾಂ
ಇವು ಆಗಲ್ಲ, ನಾವು ಗೇಯ್ತಾ ಗೇಯ್ತಾನೆ ಅದು ಇದು ಹಿಂಗ್ ತಿನ್ಕತವೆ.
ಹಾಂ
ಹಂಗಾಗಿ ನಮ್ಗೆ ಇಷ್ಟ.
ಓಕೆ, ಒಂಥರ ಮ್ಯಾನೇಜಬಲ್ ಅಂತ ಹೇಳ್ತೀರಾ?
ಹೌದು ಸರ್, ನಮ್ಗೆ ನೆಮ್ಮದಿ ಇರ್ತದೆ.
ಓಕೆ.
ಈಗ ಹೊಟ್ಟೆ ತುಂಬಾ ಎಷ್ಟೇ ಗೇದ್ರು ಸಾಕಾಗಿ ಬಂದ್ರು ನೋಡ್ಕೊಂಗಿಲ್ಲ, ನೆಮ್ಮದಿ ಒಂದಷ್ಟು ಹಾಕ್ಬಿಟ್ರು ಹೊಟ್ಟೆ ತುಂಬಾ ಮೇದ್ಬಿಟ್ಟು ಮಲ್ಕತವೆ.
ಹಾಂ ಹಾಂ ಹಾಂ, ಏ ಒಂಥರ ಒಂಥರ ಈಗ ಬೇಕಾಬಿಟ್ಟಿಯಾಗಿ ಮಾಡಿದ್ರು ಒಂಥರ ನಮಗೆ ಅಡ್ಜಸ್ಟ್ ಆಗ್ಬಿಡ್ತವೆ ಅಂತನಾ?
ಹಾ ಹೌದು ಸರ್, ಹೌದು ಸರ್. ಅವಂಗಲ್ಲ, ಸ್ವಲ್ಪ ಸ್ವಲ್ಪ ಮುತರ್ಜಿ ಮಾಡ್ಬೇಕು ಹಳ್ಳಿಕಾರ್ಗೆ
ಹಾಂ, ಓಕೆ. ಏನೇನು ಮೇವು ಹಾಕ್ತಿದ್ರೆ ಇದಕ್ಕೆ?
ಸರ್. ಎನಿ ಒನ್ ಒಣಹುಲ್ಲು, ಜೋಳ, ಸೀಮೆ ಹುಲ್ಲು ಅಂದ್ರೆ ಕಾನಿಕಡ್ಡಿ ಅಂತ ಅಂತೀವಿ ನಾವು ನಮ್ ಕಡೆ.
ಏನೇ? ಹಾಂ ಹಾಂ ಹಾಂ, ತೊಂಡೆ ಗಿಂಡೆ
ಹಾ, ತೊಂಡೆ ಕಬ್ಬು ಸೀಸನ್ ಅಲ್ಲಿ ತೊಂಡೆ ಹಾಕ್ತಿವಿ. ಕಬ್ಬು ಸೀಸನ್ ಅಲ್ಲಿ ಕಬ್ಬನು ತಿಂತವೆ.
ಅದು ಬಿಟ್ರೆ ಏನು ಎಕ್ಸ್ ಅದು ಬಿಟ್ರೆ ಏನು ಎಕ್ಸ್ಟ್ರಾ ಕೇರ್ ತಗೊಳಂಗೆ ಏನಿಲ್ಲ.
ಏ ಆ ತರ ಏನಿಲ್ಲ ಸರ್.
ಹಾಂ, ಇಂಡಿ ಬೂಸ?
ನಾವೆಲ್ಲ ರೈತರು, ಹಾಲು ಮೊಟ್ಟೆ ಎಲ್ಲಿಂದ ಎಲ್ಲಿಂದ ತಂದು ಇವ ಸರ್.
<laughs>
ಯಾರೋ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರು ಪಾಪ ಏನೋ ಸಾಕತ್ತಾರ ಅವ್ರ ಖುಷಿಗೆ.
ಹಾಂ
ನಾವು ತರ ಹಳ್ಳಿಲಿ ದುಡ್ದು ಜೀವನ ಮಾಡ್ಕೊಂಡಿರೋರು. ಬರೀ ಮೇವು ತಿಂಡಿ ಸರ್ ಅಷ್ಟೇ
ಆಯಿತು, ಒಳ್ಳೆ. ಈಗ ಏನು ರೇಟ್ ಹೇಳ್ತಿದ್ರ ಸರ್ ಇದಕ್ಕೆ?
ಸರ್. ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ.
ಲಕ್ಷದ ಇಪ್ಪತ್ತೆಂಟು ಸಾವಿರ.
ಹೌದು ಸರ್.
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಸರ್ ಎತ್ತು ಮೇದಿಲ್ಲ, ಇವು ನಂತವಿದ್ದ ನಮ್ಮ ಸ್ನೇಹಿತರು ಕೊಟ್ಟಿದೆ.
ಹಾಂ ಹಾಂ,
ಏನ್ ಅಮ್ಮಮ್ಮ ಅಂದ್ರೆ ಒಂದ್ ಲಕ್ಷ ಈ ಗಂಟೆಗೆ ಬಂದ್ರೆ ಕೊಡ್ತೀವಿ ಸರ್.
ಗಂಟೆಗೆ ಬಂದರೆ ಕೊಡ್ತೀರಾ? ಒಂದು ಲಕ್ಷದ ಐದು ಸಾವಿರ ಬಂದರೂ ಕೊಟ್ಟು ಬಿಟ್ಬಿಡ್ತೀರಾ?
ಹೌದು ಸರ್, ಸಿಗಿ. ಹೌದು ಸರ್, ಒಂದು ಒಂದು ಇಪ್ಪತ್ತೆಂಟು ಸರ್ ನಮ್ಮ ನಮ್ದು ಇಪ್ಪತ್ತೆಂಟು ಸರ್.
ಹಾಂ, ನಿಮಗೆ ಬಿದ್ದಿರೋದೇ ಒಂದು ಇಪ್ಪತ್ತೆಂಟಾ?
ಎತ್ತು ಮೇದಿದ ಅವತ್ತು, ಇವತ್ತು ಕೆಡಿಸ್ಬಿಟ್ಟವನೆ.
ಹಾಂ, ಇದು ಬಿಟ್ಟರೆ ಬೇರೆದೆಲ್ಲ ನಿಮ್ದೇನಾ? ಬನ್ನಿ ಬನ್ನಿ.
ಹೌದು ಸರ್, ಇದು ನಮ್ದು, ಇದು ನಮ್ಮ ಸ್ನೇಹಿತರದೇ ಸರ್.
ಇದು ಹಾಂ ಸ್ನೇಹಿತರದಾ?
ಹಾಂ, ಇವ್ರು ತಂಡೇಸ್ನಳ್ಳಿ ಅವರು ಅಂತ ಅಂದ್ಬಿಟ್ಟು ಇವು ನಮ್ಮ ಸ್ನೇಹಿತ.
ಹಾಂ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇವು ಕಡೆಯಲ್ಲೂ ಆ ಸ್ವಂತ ಕೆಲ್ಸಕ್ಕೆ ಅನ್ಬಿಟ್ಟು ಮಡಿಕೊಂಡವ್ರೆ.
ಕಡೆ ಎಲ್ಲ ಅದೇ ಗೇಮೇ ಎತ್ಕೊಳ್ಳು ಸರಿ.
ಹೌದು ಸರ್, ಅಂದ್ರೆ ಉಳ್ಗೆಲ್ಸ ಗೊಬ್ಬರ, ಹಾಂ ಗದ್ದೆ ಕೆಲಸ ಮಾಡ್ತಾರೆ ಸರ್.
ಗದ್ದೆ ಗದ್ದೆ ಕೆಲಸ. ಏನು ರೇಟ್ ಹೇಳ್ತಾವ್ರೆ ಸರ್ ಅವರು?
ಇವು ಎಂಬತ್ತು ಸಾವಿರ ಹೇಳ್ತಾರೆ.
ಎಂಬತ್ತು ಸಾವಿರ ಹೇಳ್ತಾವ್ರೆ.
ಹೌದು ಸರ್.
ಒಟ್ಟಲ್ಲಿ ಇವು ಕಡೆ.
ಹಾಂ, ಕಡೆಯಲ್ಲ.
ಇದು ಸಿಂಗಲ್ಲು ಇದೇನು ರೇಸ್ತಾ ಇದು?
ಇದು ಸಿಂಗಲು ನಮ್ಮ ಸ್ನೇಹಿತರದೆ.
ರೇಸ್ತಾ ಇದು?
ಇಲ್ಲ ರೈಸ್ ಏನಿಲ್ಲ, ಮನೇಲಿ ಹುಟ್ಟಿತ್ತಂತೆ.
ಹಾ ಹಾ
ಅವರು ದೇವ್ರ ಮಾಡೋಕೆ ಅಂತ ಉದ್ದೇಶಕ್ಕೆ ನೆನ್ನೆ ಹಾಕೋ ಬಂದ್ರು. ಮನೇಲಿ ಹುಟ್ಟಿತ್ತಂತೆ, ಮಾರಾಟಕ್ಕಿಲ್ಲ ಅಂದ್ರು.
ಹಾ ಅಂದ್ರೆ ಈಗ ದೇವಸ್ಥಾನಕ್ಕೆ ಬಂದು ಒಂದು ಪೂಜೆ ಗೀಜೆ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ದೃಷ್ಟಿಲಿ ಬಂದಿರೋದು ಇದು.
ಇನ್ನು ಹೌದು ಸರ್, ಹೌದು ಹೌದು ಸರ್, ಅಲ್ಲಾಗಿಲ್ಲ ಇನ್ನು.
ಹಾ, ಅಂದ್ರೆ ಒಂಥರ ಪ್ರದರ್ಶನಕ್ಕೆ ಈಗ ಸದ್ಯಕ್ಕೆ.
ಹೌದು ಹೌದು ಹೌದು, ಖುಷಿ ಏನೋ ಅವ್ರಿಗೊಂದು ನೆಮ್ಮದಿ.
ಹಾ ಹಾ ಸರ್ ಇದು ಏನೆಲ್ಲಾಗಿದೆ ಸರ್?
ಹಾ,
ಇದು ಕಡೆನಾ?
ಇದು ಇದು ಕಡೆಯಲ್ಲೇ ಸರ್, ಇವು ತಾಂಡೇಶ್ನಳ್ಳಿ ಇವುವೆ, ಇದು ಕಡೆಯಲ್ಲಿ ಇವು ಕೆಲಸತೈತೆ ಸರ್.
ಹಾ, ಕೆಲ್ಸದತ್ತೆ.
ಹಾ
ನಿಮ್ಮ ಇದ್ರಲ್ಲೆಲ್ಲ ಬರೀ ಕೆಲ್ಸದತ್ಗಳವೆ
ಹೌದು ಸರ್, ನಮ್ ಜಾಸ್ತಿ ಗೂಳಿನೇ ಕಟ್ಟೋದು.
ಸರ್. ಇದು ಒಂಥರ ಬೇರೆ ತರ ಇದೆಯಲ್ಲ?
ಇದು ಇನ್ನು ಇದೇ ಬ್ರೀಡ್ ಸರ್, ಇದು ಇನ್ನೂ ಅಲ್ಲಾಗಿಲ್ಲ, ಹಂಗಾಗಿ ಇನ್ನು ಕರ ಇದು ಕರು.
ಹಾ, ಕರುಗಳು ಅಲ್ಲಾಗಿಲ್ಲ.
ಹಾ, ಇವ್ರು ನಮ್ ಗುರುಗಳು ತಾಂಡೇಶಣ್ಣವ್ರು ತಂದ್ಬಿಟ್ಟು ಅವರವು ಅವ್ರ ಮಲಕ ಕತೆ ಅವರು.
ಹಾ, ಈ ಹಾಲಲ್ಲು ಹಾಲಲ್ಲು ಅಂತಾರಲ್ಲ ಆ ಥರದ, ಆ ಥರ.
ಹಾ, ಆ ಥರ ಸರ್, ಆ ಥರ.
ಅಂದ್ರೆ ಈಗ ನನ್ಗೆ ಸಡನ್ ಆಗಿ ಒಂಥರ ಬೇರೆ ತರ ಕಾಣಿಸ್ಬಿಡ್ತು, ಯಾಕಂದ್ರೆ ಅದೆಲ್ಲ.
ಅದು ಇನ್ನೂ ಅಲ್ಲಾಗಿಲ್ವ ಸರ್, ಇನ್ನೂ ಮೇಯ್ಬೇಕು ಅಂದ್ರೆ ಈಗಲೇ ಈಗಲೇ ಕೆಲಸ ಮಾಡ್ತವೆ ಇವು.
ಹಾ ಹಾ ಅಂದ್ರೆ ಈಗಲೆಲ್ಲ ಈಗ ಕುಂಟೆ ಗಿಂಟೆ ಎಲ್ಲ ಹೊಡಿಸ್ತಾ ಇದ್ದೀರ, ಈಗ ಮಾಡಿಸ್ತಾ ಇದ್ದೀರಾ ನೀವು ಆಲ್ರೆಡಿ?
ಹಾ, ಹೊಡಿಬೋದು ಹೊಡಿಬೋದು, ಉಳ್ಗೆಲ್ಸ ಎಲ್ಲ ಮಾಡ್ಬೋದು ಸರ್. ಹಾ ಹಾ, ರೆಡಿ ಆಲ್ರೆಡಿ ಈಗ ಉಳುಕೆ ಕೂಪರ್ ಹೊಡಿಕೆ ಎಲ್ಲ ಹೋಯ್ತವೆ ಇವು ಸರ್.
ಹಾ ಹಾ ಸರ್ ಈಗ ಇದರಲ್ಲಿ ಈಗ ಕ್ರಾಸ್ ಬ್ರೀಡಲ್ಲಿ ಈ ಸುಳಿ ಗಿಳಿ ಎಲ್ಲ ನೋಡಲ್ವಾ?
ಸರ್
ಕೆಲವು ಕಡೆ ಹೋಗ್ಬಿಟ್ಟು ನೋಡ್ತಾರೆ ಸರ್, ಕೆಲವು ಕಡೆ ನೋಡೋದಿಲ್ಲ.
ಹಾ ಹಾ
ಸರ್ ನಮ್ಮ ಪ್ರಕಾರ ಬಸವಣ್ಣ ದೇವ್ರು ಹುಟ್ಟಿದ ಮೇಲೆ ಮನುಷ್ಯ ಹುಟ್ಟಿರೋದು, ಪ್ರಾಣಿ ಹುಟ್ಟಿದ ಮೇಲೆ ಮನುಷ್ಯ ಹುಟ್ಟಿರೋದು.
ಹೌದು, ಓಕೆ.
ಇವರು ಪ್ರಕೃತಿಗೆ ಅವರು ಅವ್ರ ಅನುಗುಣವಾಗಿ ಸುಳಿ ಶುದ್ಧ ಮಾಡ್ಕೊಂಡಿರೋದೇ ಹೊರತು, ನಾನು ಕೊಡಿ ಸರ್ ಯಾವ ಸುಳಿ ಯಾರು ಇರ್ಲಿ, ಪಾತಾಳ ಸುಳಿ ಇದ್ರೆ ಪಾತಾಳ ಕೊಂಡೈತಾನೆ ಅಲ್ವಾ, ಕೊಡಿ ನಾ ಕಟ್ಟಿ ತೋರಿಸ್ತೀನಿ.
ಹಾ ಹಾ ಹಾ
ಅವೆಲ್ಲ ಇವ್ರು ಇವ್ರು ಮಾಡ್ಕೊಂಡಿರೋ ಗುರ್ತು ಸರ್, ಅದು ಪ್ರಕೃತಿಯಿಂದ ಬಸವಣ್ಣ ದೇವ್ರು.
ಅಂದ್ರೆ ಹಾ
ಸುಳಿ ಇದ್ರೆ ಬಸವಣ್ಣ ದೇವ್ರು ಅಲ್ವಾ ಹಂಗಾರೆ?
ಹಾ ಹೌದು. ಈಗ ನಿಮ್ ನಿಮ್ಮ ಪಾಯಿಂಟು ನಾನು ನಾನು ತಗೋತೀನಿ. ಯಾಕಂದ್ರೆ ಯಾಕಂದ್ರೆ ಈಗ ಈಗ ಮನುಷ್ಯರಲ್ಲವೇ ಏನದ ಅಂತಂದ್ರೆ
ಹಾ, ಇದು ಸರ್ ನನ್ನ ವಾದ ಅಷ್ಟೇ, ಇನ್ನೇನಿಲ್ಲ.
ಮನುಷ್ಯರಲ್ಲಿ ಒಳ್ಳೆ ಗಳಿಗೆ ಹುಟ್ಟಿಲ್ಲ ಅಂತ ಹೇಳ್ತಾರೆ, ದಾನ ಕೊಟ್ಬಿಟ್ಟು ಕರ್ಮ ಕಳೆದೈತೆ ಅಂತಾರೆ, ಅವೆಲ್ಲ ಸುಳ್ಳಲ್ಲ ಸರ್.
ಅಲ್ಲಲ್ಲ, ಈಗ ಮನುಷ್ಯರಲ್ಲಿ ಈಗ ನಾನು ನೋಡಿದ್ದೀನಿ, ತಲೆಯಲ್ಲಿ ಎರಡು ಸುಳಿ ಇದ್ರೆ ಇಬ್ರು ಹೆಂಡ್ತಿದ್ದೀರಂತ, ಆಯ್ತಾ?
ಹೌದು ಸರ್, ಹೌದು ಸರ್,
ಈಗ ಇಬ್ರು ಹೆಂಡ್ತಿದ್ದೀರ ಅನ್ಬಿಟ್ಟು ಇಬ್ರು ಹೆಂಡ್ತಿದ್ರ ಕಟ್ಕಂದ್ರೆ ಈಗ ನಮ್ಮನ್ನ ಕರ್ಕ ಹೋಗಿ ಕೂರಿಸ್ತಾರ ಒಳಗಡೆ, ಕರೆಕ್ಟಾ?
ಹೌದು ಸರ್. ಹಂಗೆ ಅವ್ರವ್ರು ಮಾಡ್ಕೊಂಡಿರೋ ಅನುಗುಣ ಸರ್, ಮನುಷ್ಯನೇ ಮಾಡಿರೋದು.
ಹಾ, ಎಲ್ಲ ಯಾಕಂದ್ರೆ ನಾನು ಕೇಳಿದೆ, ಯಾಕಂದ್ರೆ ಎಲ್ಲಾ ಕಡೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಜಾತ್ರೆಗಳಲ್ಲಿ ಎಲ್ಲಾ ಕಡೆ ಏನ್ ಮಾಡ್ತಾರೆ, ಕೂಟ ಸುಳಿ ಎಲ್ಲ ಚೆನ್ನಾಗಿದ್ರೆ ಅದಕ್ಕೆ ರೇಟ್ ಜಾಸ್ತಿ ಅಂತ ಹೇಳ್ತಾರೆ.
ಪ್ರಾಣಿಗಿಂತ ಮನುಷ್ಯ ಮೊದ್ಲು ಹುಟ್ಟಿರ್ಲಿಲ್ಲ, ಪ್ರಾಣಿನೇ ಮೊದ್. ಹೌದು ಹೌದು ಸರ್,
ಈ ಕ್ರಾಸ್ ಬ್ರೀಡ್ ಅಲ್ಲಿ ನೀವ್ ಹೇಳ್ದಂಗೆ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಅಂತ ಹೇಳಿದ್ರೆ, ನನಗೆ ಇದ್ರಲ್ಲಿ ಕ್ರಾಸ್ ಬ್ರೀಡ್ ಅಲ್ಲಿ ಗೊತ್ತಿಲ್ಲ, ಇದು ಸುಳಿ ಎಲ್ಲ ನೋಡ್ತಾರೆ ಏನು ಅಂತ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲ.
ಹೌದು ಸರ್. ಕ್ರಾಸ್ ಹಳ್ಳಿ ಕರಲ್ಲಿ ನೋ ಜಾಸ್ತಿ ನೋಡ್ತಾರೆ, ಇದ್ರಲ್ಲಂತೂ ಯಾರು ನೋಡಲ್ಲ.
ಹಾ ಹಾ ಹೌದಾ?
ಹೌದು ಸರ್, ಇದ್ರಲ್ಲಿ
ಹಂಗಾಗಿ ನಾನು ಕೇಳಿದ್ದ ಮೇಲೆ ಬೇಜಾರು ಮಾಡ್ಕೋಬೇಡ. ಇಲ್ಲ ಇಲ್ಲ ಸರ್.
ಹಂಗೇನಿಲ್ಲ ಬಿಡಿ ಸರ್.
ಇದು ಕಡೆನಾ
ಹೌದು ಸರ್, ಕಡೆಯಲ್ಲೂ
ಸರ್? ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇವು ಸರ್ ನಾ ತಂದದ್ದು ಒಂದೂವರೆ ಲಕ್ಷ, ಈಗ ಎತ್ ಮೇಯ್ಸಿದೀನಿ ಒಂದು ಅರವತ್ತು ಹೇಳ್ತಾ ಇದೀನಿ.
ಹಾ,
ಒಂದ್ ಲಕ್ಷದ ಅರವತ್ತು ಸಾವಿರ ಹೇಳ್ತಿದ್ದೀನಿ ಸರ್, ಜಾಸ್ತಿ ಹೇಳ್ತಾ ಇಲ್ಲ.
ಒಂದ್ ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ.
ನಾನು ಮೈಸೂರು ಕಾಸು ಹೇಳ್ತಿದ್ದೀನಿ ಅಷ್ಟೇ.
ಹಾ ಸರ್ ಈಗ ಹಾ ಹಾ ಹಾ
ಈ ಬಾಕಿಯವರು ಮೂರ್ ಲಕ್ಷ, ನಾಲ್ಕು ಲಕ್ಷ, ಹದಿನೈದು ಲಕ್ಷ, ಒಂದ್ ಜೊತೆ ಹದಿನೈದು ಲಕ್ಷ ದುಡ್ಡಿದ್ರೆ ಸಹ ಮನೆಗೆ ಒಂದ್ ತಿಂಗಳಿಗೆ ಕಮ್ಮಿ ಅಂತಂದ್ರು ಹತ್ತು ಹದಿನೈದು ಸಾವಿರ ರೂಪಾಯಿ ಬಡ್ಡಿ ಬರ್ತದೆ.
ಹಾ ಹಾ
ಯಾಕಪ್ಪ ಈ ತೊಪ್ಪ ಸುರಿಬೇಕು? ಹದಿನೈದು ಸಾವಿರ ರೂಪಾಯಿ ದನ ಕಟ್ಟಿ ತೊಪ್ಪೆ ಯಾಕೆ ಸುರಿಬೇಕು?
<laughs> ಈಗ ನೀ ನೀವ್ ಹೇಳೋ ಲೆಕ್ಕ.
ನಾನು ಹಿಂಗ್ ಕೇಳುದು ಸರ್ ಅಷ್ಟೇ, ಇನ್ನೇನಿಲ್ಲ. ನಾನ್ ನಾನ್ ತಕೊಂಬಂದದ್ದು ಒಂದೂವರೆ ಲಕ್ಷ ಸರ್.
ಹಾ
ದನ ಮೇಯ್ಸಿದೀನಿ ಇವತ್ತು, ನಾನ್ ಮೇಯ್ಸಿರೋ ಖರ್ಚು ಕೇಳ್ತಿದ್ದೀನಿ ಒಂದ್ ಲಕ್ಷದ ಅರವತ್ತು ಸಾವಿರ.
ಹಾ ಈಗ ನೀವ್ ಹೇಳೋ ಲೆಕ್ಕ ಬಂದ್ಬಿಟ್ಟು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಆದ್ರೆ,
ಹೌದು ಸರ್. ಮನುಷ್ಯ ಸಾಮಾನ್ಯ ವ್ಯಕ್ತಿ ಯಾವ ತರ ದನ ಕಟ್ತಾನೆ ನಾನು ಹೇಳೋದು.
ಹಾ ಈಗ ನೀವು
ಹದಿನೈದು ಲಕ್ಷ ಸಂಪಾದನೆ ಮಾಡೋಕೆ ಆಗೋದಲ್ಲ ಅವನು. ವರ್ಷ ಪೂರ್ತಿ ಸಂಪಾದನೆ ಮಾಡೋದು ಒಂದೇ ಲಕ್ಷ ಎರಡು ಲಕ್ಷ.
ಈಗ ನಿಮ್ ಈಗ ನೀವು ನಿಮ್ಮ ಪ ನಿಮ್ಮ ಪಾಯಿಂಟು ನಾನು ತಗೋತೀನಿ.
ಹಾ
ಯಾಕಂದ್ರೆ ಹದಿನೈದು ಲಕ್ಷಕ್ಕೆ ಒಂದು ಪರ್ಸೆಂಟ್ ಹಂಗೆ ಬಡ್ಡಿ ಬಿಟ್ರೆ ಒಂದು ಹದಿನೈದು ಸಾವಿರ ಬರ್ತದೆ.
ಹಾ ಬರ್ತದೆ, ಆರಾಮಾಗಿ ಜೀವನ ಮಾಡ್ಕೋಬಹುದು, ಹೆಂಡತಿ ಮಕ್ಳು ಸಾಕೋಬಹುದು.
ಕುತ್ಕೊಂಡು ಕುತ್ಕೊಂಡು ಹಾ ಅಂದ್ರೆ
ಏನ್ ಕೇಕ್ ಸರ್ ಅವ್ ಕಟ್ಕೊಂಡು ನಾವು ಅವಕ್ಕ ನಮ್ಗೆ ಅದು ಅವಕ್ ಹಾಕ್ಬೇಕು ಅಂತ ಏನು ಏನು ಹಣೆ ಬರ ಎಲ್ಲ ಜ ಹಿಂಗೆ ಎಲ್ಲ ಪ್ರಕೃತಿ ಅವ್ರವ್ರ ಅವ್ರವ್ರ ಹುಟ್ಟಿಸ್ಕಂದೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷಕ್ಕೆ ಮಾರೋರು, ತಟ್ಟೆ ತುಂಬಾ ದುಡ್ಡು ತುಂಬಿಡುದು.
ಹಾ ಈಗ ನೀವೇ ನೀವು ಹೇಳೋದು. ಹಾ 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 ಹಾ
ನಾವು ಹದಿನೈದು ಲಕ್ಷ ಕೊಟ್ಟಿದೀವಿ. ಹಾ ಏನ್ ಸರ್ ಹದಿನೈದು ಲಕ್ಷ ತಕ್ಕಂದು ದನ ಸಾಕಿ ನಾವು ಬಸವಣ್ಣ ದೇವ್ರ ಸಾಕಿ ನಾವ್ ಅದೇ ನಾವು ಗೇದಿ ಗೇದಿ ಮುಪ್ಪಾಗಿ ಅವ್ ಸಾಕ್ಬೇಕಾಯ್ತು, ಹೆಂಡತಿ ಮಕ್ಳು ಬಿಟ್ಬಿಡ್ಬೇಕಾಯ್ತದೆ ಅಷ್ಟೇ.
ಹಾ
ಹಾ ನಮ್ಮ ಉದ್ದೇಶ ಅಷ್ಟೇ ಸರ್, ಇನ್ನೇನಿಲ್ಲ. ಹಿಂದೆ ಸರ್ ಹತ್ತು ರೂಪಾಯಿಗೂ ದನ ಕಟ್ಟಿದ್ರು ನಮ್ಮ ತಾತರು, ರೂಪಾಯಿಗಿಂದ ರೂಪಾಯಿಂದ ಇವತ್ತು ನಾಣ್ಯಕ್ಕೆ ಬಂದದೆ.
ಹಾ
ಲಕ್ಷ ಅಂದ್ರೆ ಲೆಕ್ಕಕ್ಕಿಲ್ಲ, ಎಂತ ಇಂಥ ಹುಡುಗರಿಗೂ ಲೆಕ್ಕಕ್ಕಿಲ್ಲ.
ಹಾ
ಹೇಳಿ ತಕ್ಕ ಮಟ್ಟಿಗೆ ಹೇಳಿ. ಈಗ ಈಗ ನಾನು ಎತ್ತಿ ಹೇಳ್ತಾ ಇದ್ದೀನಿ, ತಕ್ಕ ಮಟ್ಟಿಗೆ ಹೇಳ್ತಾ ಇದ್ದೀನಿ, ಮೇಯ್ಸಿದ್ದೀನಿ, ಹತ್ತು ಸಾವಿರ ಲಾಭ ಕೇಳ್ತಾ ಇದ್ದೀನಿ. ಆ ತರ ಹೇಳಿ ಹೊರತು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಇವೆಲ್ಲ.
ಹಾ ಈಗ ಎಷ್ಟೋ ಜನ ಲಾಭ ಇಲ್ಲ ಅಂದ್ರೆ ಗಂಟ್ಗೂ ಕೊಟ್ಬಿಟ್ಟವ್ರೆ, ಜಾತ್ರೆಗೆ ಬಂದಾಗ ಲಾಸ್ ಮಾಡ್ಕೊಂಡು ಕೊಟ್ಬಿಟ್ಟು ಹೋಗವ್ರೆ.
ಹೌದು ಸರ್, ಹೌದು ಹೌದು ಸರ್, ಅವ್ರವ್ರ ವೈಯಕ್ತಿಕ ಇರ್ತಿ.
ಅಂದ್ರೆ ಈಗ ಹಾ ವೈಯಕ್ತಿಕ ಹಾ ಅವಾಗ ಲಾಸ್ಗೂ ಕೊಟ್ಪ ಲಾಸ್ ಮಾಡ್ಕೊಂಡು ಕೊಟ್ಬಿಟ್ಟು ಹೋಗಿರ್ತಾರೆ, ಇಲ್ಲ ಅಂತಲ್ಲ.
ಈಗ ನನ್ಗೆ ಯಾವ್ದೋ ದುಡ್ಡು ಬೇಕಿತ್ತು, ಮಾರ್ಲೇಬೇಕಿತ್ತು, ಆಗ ಹಾ ಕೊಡ್ತೀನಿ. ಹೌದು ಸರ್, ಹೌದು ಸರ್,
ಈಗ ನೀವ್ ಹೇಳೋ ಲೆಕ್ಕದಲ್ಲಿ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಹೇಳಿದಾಗ ನೀವ್ ಹೇಳ್ದಂಗೆ ಬ್ಯಾಂಕಲ್ಲಿ ಈಗ ಒನ್ ಪರ್ಸೆಂಟ್ ನಾವು ಬಡ್ಡಿಗೆ ಬಿಟ್ಟಿರ್ಬೇಕು ಹೊರಗಡೆ, ಆರಾಮ್ಸೆ ಹದಿನೈದು ಲಕ್ಷ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಬರ್ತದೆ.
ಹೌದು ಹೌದು ಸರ್, ಬಡ್ಡಿ ಬರ್ತದೆ.
ಹಳ್ಳಿಲಿ ನಾವೇ ಭತ್ತ ಬೆಳ್ಕೊಳ್ಳೋದ್ರಿಂದ ನಮ್ಗೇನು ಅಂತ ಖರ್ಚು ಬೀಳೋದಿಲ್ಲ ಅಲ್ವಾ?
ಹೌದು ಸರ್,
ಒಂದು ಈಸಿಯಾಗಿ ಫ್ಯಾಮಿಲಿ ಮೇಂಟೈನ್ ಮಾಡ್ಕೋಬಹುದು ನೀವ್ ಹೇಳೋ ಥರ.
ಹೌದು ಸರ್, ಹೌದು
ಇಲ್ಲ ಅಂತ ಹೇಳ್ತಾ ಇಲ್ಲ. ಸಮ್ ಟೈಮ್ಸ್ ಏನಾಗುತ್ತೆ ಅಂದ್ರೆ ನಾವ್ ಎರಡು ಕಡೆನೂ ನೋಡ್ಬೇಕಾಯ್ತದೆ ಅಲ್ವಾ?
ಮೇಂಟೈನ್ ಮಾಡ್ಬೇಕು ಸರ್. ಈಗ ನಮ್ ಕಲ್ತ್ ನಮ್ಗೆ ವಿದ್ಯೆ ಇಲ್ಲ, ನಮ್ ಕಲ್ತಿರೋದು ಇದೇ ವೃತ್ತಿ.
ಹಾ
ನಮ್ ಕೆಪಾಸಿಟಿ ಎಷ್ಟು? ಒಂದೂವರೆ ಲಕ್ಷ, ಒಂದ್ ಲಕ್ಷ ಅಷ್ಟೇ.
ಹಾ ಅಷ್ಟೇ.
ಹದಿನೈದು ಲಕ್ಷ ಎಲ್ಲಿ ತಂದು ಬಂಡವಾಳ ಹಾಕೊಂಡು ನಾವು ದನ ಸಾಕೋಕದ ಸಾ?
ಒಟ್ನಲ್ಲಿ ಈಗ ನೀವ್ ಹೇಳೋ ಲೆಕ್ಕ ಹದಿನೈದು ಲಕ್ಷ ಇಲ್ಲ ಅಂದ್ರೆ ಈಗ ಒಂದೂವರೆ ಲಕ್ಷದಲ್ಲಿ ನಾನು ಕ್ರಾಸ್ ಬ್ರೀಡ್ ತಗೊಂಡ್ರು ಏನ್ ಗದ್ದೆ ಗದ್ದೆ ಕೆಲಸ ಮಾಡಿಸ್ಕೋಬೇಕು ಅದನ್ನ ಮಾಡಿಸ್ಕೋತೀನಿ ನಾನೇ.
ದುಡಿತಾ ಇದೀವಿ ಸರ್. ಹೌದು ಸರ್, ದುಡಿತಾ ಇದ್ದೀನಿ. ಈಗ ಎತ್ತಲ್ಲಿ ಒಂದು ನಾಲ್ಕು ಲಕ್ಷ ಸಂಪಾದನೆ ಮಾಡಿದೀನಿ ಈ ವರ್ಷ.
ನಾಲ್ಕು ಲಕ್ಷ.
ನಾಲ್ಕು ಲಕ್ಷ, ಒಂದ್ ಲಕ್ಷ ಅವೇ ತಿಂದ್ಲಿ, ಇನ್ ಮೂರ್ ಲಕ್ಷ ನಾನು ಅದ್ರಲ್ಲಿ ಬದುಕಿದ್ದೀನಿ.
ಹಾ
ಈ ತರ ಈ ತರ ಹೇಳೋರು ಯಾರು ಇಲ್ಲ ಸರ್.
ಹಾ
ತಾಟೆ ತುಂಬ ದುಡ್ಡು ತುಂಬೋದು. ನಾನು ಇಪ್ಪತ್ತು ಲಕ್ಷ ಮಾರಿದ್ದೀನಿ, ಮೂವತ್ತು ಲಕ್ಷ ಮಾರಿದ್ದೀನಿ. ಜನಕ್ಕೆ ಒಂದ್ ಮೆಸೇಜ್ ಕೊಡ್ಬೇಕು ಸರ್. ಈಗ ನಾ ಬದುಕಿದ್ದೀನಿ ಇದ್ರಲ್ಲಿ, ನಾ ಒಂದ್ ಲಕ್ಷ ನಲವತ್ತೈದು ಸಾವಿರಕ್ಕೆ ತಂದೆ ಬದುಕಿದ್ದೀನಿ, ನಾಲ್ಕು ಲಕ್ಷ ಸಂಪಾದನೆ ಮಾಡಿದ್ದೀನಿ.
ಹಾ ಹಾ
ಈ ತರ ಮೆಸೇಜ್ ಯಾರು ಯಾರು ಯುವಕರು ಕೊಡ್ತಾ ಇದಾರ? ಯಾರು ಕೊಡ್ತಾ ಇಲ್ಲ
ಈಗ ಹದಿನೈದು ಲಕ್ಷ ಅಂದ ತಕ್ಷಣ ಎದುರ್ಕೊಬಿಡ್ತಾರೆ ಸರ್.
ಸರ್. ಯಾರು ಸಾರ್ ಕಟ್ತಾರೆ? ನಮ್ ಪ್ರಾಪರ್ಟಿ ಮಾರೋರು ಹದಿನೈದು ಲಕ್ಷ ದುಡ್ಡಾಗಲ್ಲ ಸರ್. ಇದೊಂದು ಎತ್ತರ ಜೀವನ ಮಾಡ್ಬೇಕು ನಾವು. ನಮ್ಮ ಅಪ್ಪ ಒಂದ್ ಎರಡು ಎಕರೆ ಜಮೀನ್ ಮಾಡ್ಕೋನೆ, ಅಪ್ಪನಾಸ್ತಿ ಅಪ್ಪನಾಸ್ತಿ ಹೆಂಗ್ ಉಳಿಸ್ಬೇಕು, ನನ್ ಮಕ್ಳಿಗ ನಾನ್ ಸಂಪ ಏನಾರ ಮಾಡ್ಬೇಕಲ್ಲ ಅಂತ ದುಡಿಬೇಕು.
ಹಾ ಹಾ
ಅದಾದ್ ಮಾರಿದ್ರೆ ಹದಿನೈದು ಲಕ್ಷ ದುಡ್ಡು ಆಯ್ತದೆ, ಒಂದ್ ಜೊತೆ ದನ ತಂದು ಕಟ್ಬಿಟ್ಟು ನನ್ನ ತಲೆಗೆ ತೀರೋಗ್ಬಿಡ್ಬೇಕು. ಈ ತರ ಮೆಸೇಜ್ ದನ ಜನಗಳಿಗೆ ಯುವಕರಿಗೆ ಕೊಡ್ತಾ ಇದ್ರು ಸರ್. ಆಮೇಲೆ ಇನ್ನೊಂದು ಈ ಇದು ರೈಸು, ಅದೊಂದು ಅದೊಂದು ಸಿಕ್ಕಾಪಟ್ಟೆ ಯುವಕರು ಬಹಳ ಚೆಂಗ್ಳು ಬಿದ್ದವರು ಸರ್.
ಹಾ ಹಾ
ಅದರಲ್ಲೂ ಗಂಡ್ ಮಕ್ಳಂತೂ ಈ ರೈಸ್ ಪಿಚ್ಗೆ ಹೋದವರು ಆಡ್ಲಿ ಸರ್, ಅದೊಂದು ಕ್ರೀಡೆ.
ಹಾ ಸರ್, ಈಗ ಇದು ಕ್ರೀಡೆನ ಕ್ರೀಡೆ ತರ ಇದ್ ಮಾಡ್ಕೊಂಡು ಮಾಡ್ಲಿ.
ಹೌದೌದು, ಅದೊಂಥರ ಜೂಜ್ ಮಾಡ್ಬಿಟ್ರು ಸರ್.
ಈಗ ನನಗೆ ಈಗ ನಾನು ನೋಡಿದೆ ಒಂದೆರಡು ಕಡೆ ಬೇರೆ ತರದೇ ಅದು ಹೋಯ್ತು. ಹಂಗಾಗಿ ನೀವ್ ಹೇಳೋ ಒಂದು ಪಾಯಿಂಟ್ ನಾವು ತಗೋಬೇಕು ಅಲ್ವಾ?
ಹೌದು ಸರ್,
ಸರಿ ಸರ್, ಒಂದು ಒಳ್ಳೆ ಮೆಸೇಜ್ ಕೊಟ್ರಿ. ಅದು ಯೂತ್ಸ್ಗೆ ಇರ್ಬೋದು, ರೈತರಿಗೆ ಇರ್ಬೋದು, ರೈತರಿಗೆ ಇರ್ಬೋದು, ಒಂಥರ ಚೆನ್ನಾಗಿರೋ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇದು ಬಂದ್ಬಿಟ್ಟು ಪಾಯಿಂಟು ಒಂದೊಂದು ಪಾಯಿಂಟ್ ಒಂಥರ ಶಾಲಲ್ಲಿ ಸುತ್ಕೊಂಡು ಹೊಡೆದಂಗೈತೆ. ಆದ್ರೆ ನೀವ್ ಹೇಳ್ತಾರೋ ಫ್ಯಾಕ್ಟ್ ನಿಜನೇ ಐತೆ. ಯಾಕಂದ್ರೆ ಹದಿನೈದು ಲಕ್ಷ ಈಸಿ ಅಲ್ಲ ಸಂಪಾದನೆ ಮಾಡೋದು, ಆಯ್ತಾ?
ಹೌದು ಸರ್, ಯಾರ ಕೈಲೂ ಆಗಲ್ಲ ಸರ್. ಯಾರ್ ಈ ತರ ಮೆಸೇಜ್ ಕೊಡ್ಲಿ ಬಿಡಿ ಸರ್.
ಈಗ ನಾನು ಕೂಡ
ಒಂದ್ ಜೊತೆ ಈಗ ಅವು ಎಷ್ಟೋ ಅಣ್ಣ ನಮ್ಮ ಅಣ್ಣವು ಅರವತ್ತೈದು ಸಾವಿರ ತಕೊಂಡ್ ದುಡಿಲಿ ಸರ್.
ಹಾ ಹಾ
ಅರವ ಅರವತ್ತೈದು ಸಾವಿರ ಇನ್ನು ಆರು ವರ್ಷ ಮಡಿಕೊಂಡು ಅರವತ್ತೈದು ಸಾವಿರ ಅಲ್ಲ ಲಕ್ಷ ರೂಪಾಯಿ ದುಡಿತಾ ದುಡಿತಾ ದುಡ್ಡು ಜಾಸ್ತಿ ಆಯ್ತಿದೆ ಹೊರತು ದುಡಿತಾ ದುಡಿತಾ ಹೋಗಲ್ಲ.
ಹಾ
ಈ ತರ ಮೆಸೇಜ್ ಕೊಡಿ ಯುವಕರಿಗೆ.
ಹೌದು ಸರ್, ಹೇಳಿ ಸರ್.
ಆಮೇಲೆ ಇನ್ನೊಂದು ಹೇಳ್ಬೇಕು ಸರ್, ನನ್ಗೆ ಅದೊಂದು ಆಸೆ.
ಹಾ ಹೇಳಿ ಸರ್.
ಮನುಷ್ಯನೇ ಆಗಲಿ ಬಸವಣ್ಣ ದೇವ್ರೇ ಆಗಲಿ, ಬೇವ್ರು ಸುರಿಸಿ ಗೇದವನಿಗೆ ಗಟ್ಟಿಯಾಗಿರ್ತಾನೆ.
ಹ್ಮ್
ಬಸವಣ್ಣ ದೇವರು ಅಷ್ಟೇ, ಯಾವನ್ ಕಟಾಕಸ ಹಾಕ್ತಾನೆಯೋ ಅವು ಯಾವತ್ತೂ ಏಳ್ಗೆ ಆಗಲ್ಲ, ಅವಕ್ಕೆ ನೂರಾರು ಕಾಯಿಲೆ. ಈಗ ನಾವು ದಿನ ಬೆದ್ದು ಬೇವ್ರು ಸುರಿಸಿ ಗೇದ್ರೆ ಆರೋಗ್ಯ ಚೆನ್ನಾಗಿರ್ತದೆ.
ಹೌದೌದು.
ಬಸವಣ್ಣ ದೇವರು ಅಷ್ಟೇ, ಅವಕ್ಕೂ ದಿನನಿತ್ಯ ಬೇವ್ರು ಬೀಳ್ಬೇಕು, ಆರೋಗ್ಯ ಚೆನ್ನಾಗಿರ್ತದೆ.
ಈಗ ಯಾವುದೇ ಒಂದು ಪ್ರಾಣಿ ಪಕ್ಷಿ ಏನೇ ಆಗ್ಬೋದು, ಅದು ಈಗ ನಾವು ಏನು ಕೆಲಸ ಮಾಡಿಸ್ತಾನೆ ಏನು ಮಾಡ್ಲಿಲ್ಲ ಅಂತಂದ್ರೆ ಅದಕ್ಕೂ ಅಷ್ಟೇ.
ಹೌದು ಸರ್, ಹೌದು ಸರ್. ಈಗ ಒಂದ್ ಕರು ಹಿಂಗ ಒಳ್ಳೆ ಸುಳಿ ಸುದ್ದ ಒಳ್ಳೆ ಐಟು ವೈಟು ಸಿಕ್ಕಿದ್ರೆ ಹಾಲು ತುಪ್ಪ ಊದು ಏನ್ ಬೇಕಾದ್ ಮಾಡಿ ಅದಕ್ಕೆ ಬರ್ಬಾದ್ ರೋಗ ಎಲ್ಲ ಬರ್ಸ್ಬಿಡ್ತಾರೆ ಸರ್.
ಹಾ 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 ಹಾ
ದುಡಿಬೇಕು. ನನ್ ಪ್ರಕಾರ ಬಸವಣ್ಣ ಇರೋದೇ ದುಡಿಕೆ, ಇವ್ರ ಸೋಕಿಗೆ ಕಟ್ಬಿಟ್ಟವ್ರೆ.
ಹಾ
ಬಸವಣ್ಣ ಇರೋದು ದುಡಿಕೆ, ದುಡ್ದು ಸಂಪಾದನೆ ಮಾಡೋಕ್ ಬಸವಣ್ಣ ಇರೋದೇ ಹೊರತು ಸೋಕಿ ಮಾಡಿದವ್ರು ಸೋಕಿ ಮಾಡಕ್ಕಲ್ಲ ಸರ್ ಬಸವಣ್ಣ ಇರೋದು.
ಲಕ್ಷಾಂತರ ರೂಪಾಯಿ ಎತ್ತಂದರ ಬರುವಂತವ್ರು ಮಾಡ್ಬೇಕು ಇವತ್ತು. ನಮ್ಮಂತ ಕೂಲಿ ಕೆಲಸ ದುಡ್ಡು ಸಂಪಾದನೆ
ಆಗೋಲ್ಲ ಸರ್, ನಮ್ಮಂತವ್ರು ಆಗಲ್ಲ.
ಹಾ ಹೌದಾ ಸರ್?
ಮಾಡ್ತೇವೆ ಅನ್ನೋರು ಮಾಡಕ್ಕಾಗಲ್ಲ. ಹಾ
ಈಗ ನಾನು ದುಡ್ಡು ಇದ್ರಲ್ಲಿ ಸಂಪಾದನೆ ಮಾಡಿ ಬೇರೆ ಥರದಲ್ಲಿ ಸಂಪಾದನೆ ಮಾಡ್ಬೇಕು ಅಂದ್ರೆ ಈಗ ಈ ಒಂದ್ ಲಕ್ಷದನ್ನ ಎರಡು ಲಕ್ಷ ಮಾಡಿ, ಐದು ಲಕ್ಷ ಮಾಡಿ, ಹತ್ತು ಲಕ್ಷ ಮಾಡ್ತೀವಿ ಅಂತ ಹೇಳೋದಲ್ಲ. ಈಗ ನೀವ್ ಹೇಳ್ದಂಗೆ ಅದು ಒಂದೂವರೆ ಲಕ್ಷನೋ ಎರಡು ಲಕ್ಷನೋ ಅದರಿಂದ ಒಂದಷ್ಟು ಸಂಪಾದನೆ ಮಾಡಿ ತೋರಿಸ್ಬೇಕು ಅಲ್ವಾ?
ಸತ್ಯ ಸರ್,
ಹೌದು ಸರ್, ಮೆಸೇಜ್ ಹೋಯ್ತದೆ ಸರ್.
ಅವಾಗ ಅದು ಒಂಥರ ರೈತರಿಗೆ ಆಗ್ಲಿ ಮೆಸೇಜ್ ಹೋಯ್ತದೆ.
ಹಾ,
ಈಗ ನೀವ್ ಹೇಳ್ದಂಗೆ ಹಾಲು ತುಪ್ಪ ಅವ್ರು ಇರೋರು ಹಾಕ್ಬೋದು, ಇಲ್ಲ ಅಂತಲ್ಲ. ಎಲ್ರು ಹಾಕಕ್ ಹೋಯ್ತು ಅಂತಂದ್ರೆ
ಆಗಲ್ಲ ಸರ್.
ಆಗೋದಿಲ್ಲ,
ನಾವ್ ಎತ್ತಿರೋ ಮಕ್ಳಿಗೇನೆ ನಾವು ಹಾಲು ತುಪ್ಪ ತ
ಹೌದು ಸರ್.
ಆಗೋದಿಲ್ಲ.
ಸರ್ ನಾನು ನಾಲ್ಕೇ ತಿಂಗಳ ಹೊಡೆದ್ರೆ ಹೊಡೆದ್ರು, ವರ್ಷ ಪೂರ್ತಿ ಹೊಡೆದಿಲ್ಲ.
ಕೊಡಿಸ್ಬೇಕು ಅಂದ್ರೆ ಹಾ
ಈಗ ನಾ ಹೇಳಿದ್ನಲ್ಲ ಮೆಸೇಜ್ ನಾಲ್ಕು ಲಕ್ಷ ಅಂತ,
ಇವರು
ಹಾ
ಲಿಫ್ಟಿಂಗ್ ಗಾಡಿ ಮಾಡಿಸಿದ್ದ ಅಣ್ಣವರು, ಲಿಫ್ಟಿಂಗ್ ಗಾಡಿ
ಇಷ್ಟ ದಿನಕ್ಕೆ ಇಷ್ಟ ದಿನಕ್ಕೆ ಇಷ್ಟೇ ಟನ್ ನೋಡಿದೀನಿ ಅಂತ ಇವರು ವಿಡಿಯೋ ಹಾಕ್ತಾ ಇರ್ತಾರೆ ನಮ್ಮ ಹುಡುಗರಿಗೆಲ್ಲ.
ಆ ನಾಲ್ಕೇ ತಿಂಗಳು ಸರ್, ನಾಲ್ಕೇ ತಿಂಗಳು ಗೆದಿರೋ ನಾನು ಅವರಲ್ಲಿ.
ಹಾ
ಹಾ, ದುಡ್ದಿದ್ದೀನಿ. ಈ ತರ ಮೆಸೇಜ್ ಕೊಟ್ರಿ ನಮ್ಗೆ ಖುಷಿ ಅಂತ ನಾವು ಉತ್ತೇಜನ ಮಾಡ್ಬೋದು.
ಆಮೇಲೆ ಲಿಫ್ಟಿಂಗ್ ಗಾಡಿ ಮಾಡ್ತೀವಿ ಈಗ ಈಗ ಬೇರೆ ಕಿತ್ತಾಕ್ ಹೋಗಿಲ್ಲ ಸರ್ ಈಗ.
ಹಾ
ಕೈಲಿ ಕೀಳಂಗಿಲ್ಲ ಸರ್,
ಹಾ
ಅದನ್ನು ನಮ್ಮ ಬುದ್ಧಿಯಲ್ಲೇ ಮಾಡಿಸ್ಕೊಂಡಿವಿ, ಒಂದು
ಲಿಫ್ಟ್ ಎತ್ಬಿಟ್ಟು.
ಹಾಂ ಹಾಂ ಹೌದಾ?
ವರ್ಕ್ಶಾಪಲ್ಲಿ ಮಾಡಿಸ್ಕೊಂಡಿವಿ ಲಿಫ್ಟಿಂಗ್.
ಓಕೆ ಓಕೆ, ಒಳ್ಳೇದು ಒಳ್ಳೇದು ಸರ್.
ಲೇಬರ್ ಕಡಿಮೆ ಆದ್ರೂ ಮಾಡ್ಬೋದು. ಎರಡು ಜೊತೆ ಎತ್ತೇ ಇರ್ತಿದ್ದಂಥ ಕಬ್ಬನ್ನ ಒಂದೇ ಜೊತೆ ಏರ್ತವೆ.
ಒಂದೇ ಜೊತೆಲೇ ಇರ್ಬೋದು
ಓಕೆ ಸರ್, ಒಂದು ಒಳ್ಳೆ ಮೆಸೇಜ್ ಕೊಟ್ರಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ sir?
sir. Nine six double one eight four double eight one five.
Thank you.
Okay sir.